ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್. ನಾನು ಕಾವ್ಯ ಆಚಾರ್. ಸುದ್ದಿಗೂ ಮೊದಲಿಗೆ ಹೆಡ್ಲೈನ್ಸ್. ವಾಲ್ಮೀಕಿ ಹಗರಣದಲ್ಲಿ ಕೈಪಡೆಗೆ ಇಡಿ ಶಾಕ್. ಲೋಕಸಭೆ ಚುನಾವಣೆಗೆ ನಿಗಮದ ಹಣ ಬಳಕೆ. ಓರ್ವ ಸಂಸದ ಸೇರಿ ನಾಲ್ವರು ಶಾಸಕರ ಮನೆ ಮೇಲೆ ರೇಡ್. ಕಾಂಗ್ರೆಸ್ ಸಂಸದ ತುಕಾರಾಂ ಮನೆ ಮೇಲೆ ರೇಡ್. ನಾಗೇಂದ್ರ, ಕಂಪ್ಲಿ ಗಣೇಶ್ಗೂ ಬಿಗ್ ಶಾಕ್. ನಾರಾ ಭರತ್ ರೆಡ್ಡಿ, ಶ್ರೀನಿವಾಸ್ ನಿವಾಸ ಪರಿಶೀಲನೆ. ಮುನಿರತ್ನ ವಿರುದ್ಧದ ಅತ್ಯಾಚಾರ ಆರೋಪ ಕೇಸ್. ಬಿಜೆಪಿ ಶಾಸಕನಿಗೆ ಹೈಕೋರ್ಟ್ನಿಂದ ರಿಲೀಫ್. ಬಲವಂತದ ಕ್ರಮ ಕೈಗೊಳ್ಳದಂತೆ ಹೈಕೋರ್ಟ್ ಸೂಚನೆ. ಕಾಲ್ತುಳಿತ ಪ್ರಕರಣದ ತನಿಖೆ ಚುರುಕು. ಇಂದು ಡಿಸಿಯಿಂದ ಗಾಯಾಳುಗಳ ಹೇಳಿಕೆ ದಾಖಲು. ಮತ್ತೊಂದೆಡೆ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಗಳ ವಿಚಾರಣೆ. ಗ್ರೇಟರ್ ಬೆಂಗಳೂರು ಕಾಯ್ದೆಯ ವಿರುದ್ಧ ಪಿಐಎಲ್, ಸಂವಿಧಾನದ ವಿರುದ್ಧ ಪ್ರಾಧಿಕಾರ ರಚನೆ ಅಂತ ಆರೋಪ. ಬಿಬಿಎಂಪಿ ಚುನಾವಣೆಗೆ ನಿರ್ದೇಶಿಸುವಂತೆ ಹೈಕೋರ್ಟ್ ಅರ್ಜಿ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಕೈ ನಾಯಕರಿಗೆ ಬಿಗ್ ಶಾಕ್ ಎದುರಾಗಿರುವಂತದ್ದು. ಇನ್ನು ಕಾಂಗ್ರೆಸ್ ಸಂಸದ ಹಾಗೂ ಶಾಸಕರಿಗೆ ಇಡಿ ಅಧಿಕಾರಿಗಳು ಬಿಗ್ ಶಾಕ್ ನೀಡಿದ್ದಾರೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ಕೈ ನಾಯಕರಿಗೆ, ಕಾಂಗ್ರೆಸ್ ನಾಯಕರಿಗೆ ಶಾಕ್ ನೀಡಿದೆ ಇಡಿ. ಇನ್ನ ಬೆಳ್ಳಂಬೆಳಗ್ಗೆ ಸಂಸದ ಮತ್ತು ಶಾಸಕರ ಮನೆಯ ಕದವನ್ನ ತಟ್ಟಿದ್ದಾರೆ ಇಡಿ ಅಧಿಕಾರಿಗಳು. ಸಂಸದ ಇ ತುಕಾರಾಂ ಹಾಗೆ ಶಾಸಕ ನಾರಾ ಭರತ್ ರೆಡ್ಡಿ, ಮಾಜಿ ಸಚಿವ ನಾಗೇಂದ್ರ, ಕಂಪ್ಲಿ ಗಣೇಶ್ಗೆ ಇಡಿ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಬೆಳ್ಳಂಬೆಳಿಗ್ಗೆ ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ವಾಲ್ಮೀಕಿ ನಿಗಮದ ಹಣವನ್ನ ಬಳಕೆಯನ್ನ ಮಾಡಲಾಗಿದೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. 21 ಕೋಟಿ ರೂಪಾಯಿ ಚುನಾವಣೆಗೆ ಹಣವನ್ನ ಬಳಕೆ ಮಾಡಿದ್ದಾರೆ ಎನ್ನುವಂತಹ ಆರೋಪದ ಮೇರೆಗೆ ಬೆಂಗಳೂರು, ಬಳ್ಳಾರಿ ಸೇರಿದಂತೆ ಹಲವೆಡೆ ಅಧಿಕಾರಿಗಳು ದಾಳಿಯನ್ನ ಕೂಡ ನಡೆಸಿರುವಂತದ್ದು. ನೋಡಿ, ಇತ್ತ ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಸಂಸದ ಇ ತುಕಾರಾಂ ಅವರ ಮನೆ ಮೇಲೆ ಇಡಿ ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ದಾಳಿಯನ್ನ ನಡೆಸಿರುವಂತದ್ದು. ವಾಲ್ಮೀಕಿ ನಿಗಮದ ಹಣ ಲೋಕಸಭೆ ಚುನಾವಣೆಗೆ ಬಳಕೆಯನ್ನ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಎಷ್ಟು ಹಣ ಅಂತ ನೋಡೋದಾದ್ರೆ 21 ಕೋಟಿ ರೂಪಾಯಿ ಹಣವನ್ನ ಚುನಾವಣೆಗೆ, ಅದು ಲೋಕಸಭಾ ಚುನಾವಣೆಗೆ ದುರ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಇನ್ನ ಈ ಒಂದು ಆರೋಪದ ಮೇಲೆ ಬೆಳ್ಳಂಬೆಳಗ್ಗೆ ಶಾಸಕ ನಾರಾ ಭರತ್ ರೆಡ್ಡಿ, ಸಂಸದ ಇ ತುಕಾರಾಂ ಹಾಗೆ ಮಾಜಿ ಸಚಿವ ನಾಗೇಂದ್ರ, ಇನ್ನ ಕಂಪ್ಲಿ ಗಣೇಶ್ ಈ ನಾಲ್ವರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಬೆಳ್ಳಂಬೆಳಗ್ಗೆ ಶಾಕ್ ನೀಡಿದ್ದಾರೆ. ಅದರ ಜೊತೆಗೆ ಮನೆಯಲ್ಲಿ ಸಿಕ್ಕಿರುವಂತಹ ಒಂದು ಕಡತಗಳ ದಾಖಲೆಗಳ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ.
ಇನ್ನು ಬೆಳ್ಳಂಬೆಳಗ್ಗೆ 8 ತಂಡಗಳಿಂದ ಇಡಿ ಮೆಗಾ ರೇಡ್ ಮಾಡಿದೆ. ಬೆಳ್ಳಂಬೆಳಗ್ಗೆ 8 ತಂಡಗಳಿಂದ ಇಡಿ ಅಧಿಕಾರಿಗಳು ಮೆಗಾ ರೇಡ್ ಅನ್ನ ಮಾಡಿದ್ದಾರೆ. ಬಳ್ಳಾರಿಯ ಗ್ರಾಮಾಂತರ ಶಾಸಕ ಮಾಜಿ ಶಾಸಕ ನಾಗೇಂದ್ರಗೆ ಇಡಿ ಶಾಕ್ ಅನ್ನ ನೀಡಿರುವಂತದ್ದು. ಮಾಜಿ ಸಚಿವ ನಾಗೇಂದ್ರ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಕೂಡ ನಡೆಸಿದ್ದಾರೆ. ಬೆಂಗಳೂರಿನ ಶಾಸಕರ ಭವನದ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿರುವಂತದ್ದು. ಅದರ ಜೊತೆಗೆ ಶಾಸಕರ ಭವನದ ರೂಮ್ ನಂಬರ್ 360ರಲ್ಲೂ ಕೂಡ ಪರಿಶೀಲನೆಯನ್ನ ಮಾಡಿದ್ದಾರೆ. ನಾಗೇಂದ್ರ ಅವರಿಗೆ ಸೇರಿದಂತಹ ಕೊಠಡಿಯಲ್ಲಿ ಇಡಿ ತಲಾಶ್ ಕೂಡ ಕೈಗೊಂಡಿರುವಂತದ್ದು. ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ ನಡೆದಿತ್ತು ಅಂತ ನಾಗೇಂದ್ರ ಅವರನ್ನ ಈಗಾಗಲೇ ಒಂದು ವಿಚಾರಣೆಯನ್ನ ನಡೆಸಿತ್ತು. ಅದರ ಕುರಿತಂತೆ ಅವರು ಜೈಲ್ಗೂ ಕೂಡ ಹೋಗಿ ಬಂದಿದ್ದಾರೆ. ಅದರ ಸಂಬಂಧಪಟ್ಟಂತೆ ಮುಂದುವರಿದ ಭಾಗವಾಗಿ ಈಗ ಇಡಿ ಅಧಿಕಾರಿಗಳು ಮತ್ತೆ ತನಿಖೆಗೆ ಮುಂದಾಗಿರುವಂತದ್ದು. ಬೆಂಗಳೂರು, ಬಳ್ಳಾರಿ ಸೇರಿದಂತೆ ಹಲವೆಡೆ ಅಧಿಕಾರಿಗಳ ತಂಡ, ಅದರಲ್ಲೂ 8 ತಂಡಗಳು ಮೆಗಾ ರೇಡ್ ಅನ್ನ ಮಾಡಿರುವಂತದ್ದು. ಶಾಸಕರ ಭವನದ ರೂಮ್ ನಂಬರ್ 360, ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ತಲಾಶ್ ಮಾಡ್ತಾ ಇರುವಂತದ್ದು. ಹಾಗೆ ಆ ರೂಮ್ನಲ್ಲಿ ಏನೆಲ್ಲ ದಾಖಲೆಗಳು ಸಿಗುತ್ತೆ, ಹಣ ಎಷ್ಟು ಸಿಗುತ್ತೆ, ಇನ್ನ ಏನೇನೆಲ್ಲ ಡಾಕ್ಯುಮೆಂಟ್ ಸಿಗುತ್ತೆ, ಈ ಎಲ್ಲದರ ಬಗ್ಗೆ ಕೂಡ ಒಂದು ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಮೂಲಕ ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಇಡಿ ಶಾಕ್ ಅನ್ನ ಕೂಡ ನೀಡಿರುವಂತದ್ದು. ಇನ್ನ ಬೆಂಗಳೂರಿನಲ್ಲಿ ಶಾಸಕರ ಭವನ ಏನಿದೆ, ಶಾಸಕರ ಭವನದಲ್ಲೂ ಕೂಡ ದಾಳಿಯನ್ನ ಮಾಡಿದೆ. ಬೆಳ್ಳಂಬೆಳಿಗ್ಗೆ 8 ಇಡಿ ಅಧಿಕಾರಿಗಳ ತಂಡ. ನೋಡಿ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಈ ಒಂದು ನಿಗಮದಲ್ಲಿ ನಡೆದಂತಹ ಬಹುಕೋಟಿ ಹಗರಣ ಈಗಾಗಲೇ ನಾಗೇಂದ್ರ ಅವರ ಒಂದು ವಿಚಾರಣೆ ನಡೆದಿತ್ತು. ಅದರ ಮುಂದುವರಿದ ಭಾಗವಾಗಿ ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ ಹಾಗೆ ಬೆಂಗಳೂರು ಎರಡೂ ಕಡೆಯಲ್ಲೂ ಕೂಡ 8 ಅಧಿಕಾರಿಗಳ ತಂಡ ದಾಳಿಯನ್ನ ನಡೆಸಿದೆ. ಇನ್ನು ಕಾಂಗ್ರೆಸ್ನ ಸಂಸದ ಎ ತುಕಾರಾಂ ಹಾಗೆ ಇಬ್ಬರು ಶಾಸಕರ ಮನೆ ಮೇಲೂ ಕೂಡ ಜಾರಿ ನಿರ್ದೇಶನಾಲಯ ದಾಳಿಯನ್ನ ಮಾಡಿರುವಂತದ್ದು. ನಾರಾ ಭರತ್ ರೆಡ್ಡಿ ಮತ್ತು ಕಂಪ್ಲಿ ಗಣೇಶ್ ಇವರ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಅದರ ಜೊತೆಗೆ ಇನ್ನು ಮಾಜಿ ಸಚಿವ ಬಿ ನಾಗೇಂದ್ರ ಪಿಎಗೂ ಕೂಡ ಬಿಗ್ ಶಾಕ್ ಅನ್ನ ನೀಡಲಾಗಿರುವಂತದ್ದು. ಪಿಎ ಯಾರು ಅಂದ್ರೆ ಗೋವರ್ಧನ್. ಮಾಜಿ ಸಚಿವ ಬಿ ನಾಗೇಂದ್ರ ಪಿಎಗೂ ಕೂಡ ಬಿಗ್ ಶಾಕ್ ಅನ್ನ ನೀಡಿದೆ ಇಡಿ. ಮಾಜಿ ಸಚಿವ ಬಿ ನಾಗೇಂದ್ರ ಅವರ ಪಿಎ ಪರ್ಸನಲ್ ಅಸಿಸ್ಟೆಂಟ್ ಗೋವರ್ಧನ್ ಇವರ ಮನೆ ಮೇಲೂ ಕೂಡ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಕಳೆದ 2 ಗಂಟೆಯಿಂದಲೂ ಕೂಡ ಇಂಚಿಂಚು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಅವರ ಮನೆಯನ್ನ. ಹಣ ದುರ್ಬಳಕೆಯನ್ನ ಮಾಡಲಾಗಿದೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇನ್ನ ತಲಾಶ್ ಕೂಡ ಮಾಡ್ತಾ ಇದ್ದಾರೆ. ಮನೆಯ ಪ್ರತಿಯೊಂದು ಮೂಲೆ ಮೂಲೆಯನ್ನ ಕೂಡ ಪರಿಶೋಧನೆಯನ್ನ ಮಾಡ್ತಾ ಇರುವಂತದ್ದು.
ಏನೆಲ್ಲ ಡಾಕ್ಯುಮೆಂಟ್ಸ್ ಸಿಗುತ್ತೆ, ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆ ಮಾಹಿತಿಯನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮ ಬಹುಕೋಟಿ, ಅದು 21 ಕೋಟಿ ರೂಪಾಯಿಗೂ ಹೆಚ್ಚು ಹಣ ಚುನಾವಣೆಗೆ ಬಳಕೆ ಮಾಡಲಾಗಿದೆ, ಲೋಕಸಭಾ ಚುನಾವಣೆಗೆ ಬಳಕೆ ಮಾಡಲಾಗಿರುವಂತದ್ದು. ಈ ಕುರಿತಂತೆ ಹಲವಾರು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಇದೇ ಆರೋಪದ ಒಂದು ಜಾಡನ್ನ ಹಿಡಿದಂತಹ ಇಡಿ ಅಧಿಕಾರಿಗಳ ತಂಡ ಬೆಳ್ಳಂಬೆಳಿಗ್ಗೆ ಬಳ್ಳಾರಿಯ ನಾಲ್ವರು ಸಚಿವರು ಹಾಗೆ ಶಾಸಕರಿಗೆ ಒಂದು ಶಾಕ್ ಅನ್ನ ಕೂಡ ನೀಡಿರುವಂತದ್ದು. ಇನ್ನು ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ತುಕಾರಾಮ್ ಅವರ ಪಾತ್ರ ಇದೆ ಅಂತ ಆರೋಪ ಕೇಳಿ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ತುಕಾರಾಮ್ ನಿವಾಸದ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ. ಸಂಡೂರ್ನಲ್ಲಿರುವಂತಹ ಸಂಸದ ಇನ್ನ ತುಕಾರಾಮ್ ಮನೆಯಲ್ಲಿ ಇಡಿ ಅಧಿಕಾರಿಗಳು ದಾಖಲೆಗಳನ್ನ ಕೂಡ ಪರಿಶೀಲನೆಯನ್ನ ಮಾಡಿದ್ದಾರೆ. ಸಂಸದ ಇ ತುಕಾರಾಮ್ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಬೆಳ್ಳಂಬೆಳಗ್ಗೆ ಈ ತುಕಾರಾಮ್ ಮನೆ ಕದವನ್ನ ತಟ್ಟಿದ್ದಾರೆ ಇಡಿ ಅಧಿಕಾರಿಗಳು. ಸಂಡೂರ್ನಲ್ಲಿ ಮನೆ ಇದೆ ತುಕಾರಾಮ್ ಅವ್ರದ್ದು. ಹೀಗಾಗಿ ಇಡಿ ಶೋಧ ಕಾರ್ಯವನ್ನ ಕೂಡ ಸಂಡೂರಿನಲ್ಲಿರುವಂತಹ ಮನೆಯಲ್ಲಿ ನಡೆಸ್ತಾ ಇರುವುದು. ಶಾಸಕ ನಾರಾ ಭರತ್ ರೆಡ್ಡಿ ಇಡಿ ಅಧಿಕಾರಿಗಳು ಶಾಕ್ ಅನ್ನ ನೀಡಿದ್ದಾರೆ. ಬಳ್ಳಾರಿ ನಗರದ ವಿಧಾನಸಭಾ ಕ್ಷೇತ್ರದ ಶಾಸಕ ನಾರಾ ಭರತ್ ರೆಡ್ಡಿ ಹಾಗೆ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜೆಎನ್ ಗಣೇಶ್ಗೂ, ಕಂಪ್ಲಿ ಗಣೇಶ್ಗೂ ಕೂಡ ಈ ಒಂದು ಶಾಕ್ ಅನ್ನ ನೀಡಲಾಗಿರುವಂತದ್ದು. ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಲಾಗಿರುವಂತದ್ದು. ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಈ ಒಂದು ಆರೋಪದ ಮೇಲೆ ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಅವರ ಕಚೇರಿ ಹಾಗೆ ಮನೆಗಳಲ್ಲಿ ವ್ಯಾಪಕವಾಗಿ ದಾಳಿಯನ್ನ ಕೂಡ ನಡೆಸಿತ್ತು. ಈ ಹಿಂದೆ ಇಡಿ ಮತ್ತೆ ದಾಳಿಯನ್ನ ಕೂಡ ನಡೆಸಿರುವಂತದ್ದು. ಇನ್ನ ಅದಾದ ಬಳಿಕ ಸಚಿವ ಪದವಿಗೆ ರಾಜೀನಾಮೆಯನ್ನ ಕೂಡ ನೀಡಿದ್ರು ಬಿ ನಾಗೇಂದ್ರ ಅವರು. ಇತ್ತೀಚೆಗೆ ಬೇಲ್ ಮೇಲೆ ಜೈಲಿನಿಂದ ಕೂಡ ಬಿಡುಗಡೆಯಾಗಿದ್ರು. ಆದ್ರೆ ಇದೀಗ ಸಂಸದ ತುಕಾರಾಮ್ಗೆ ಇಡಿ ಅಧಿಕಾರಿಗಳು ಶಾಕ್ ಅನ್ನ ನೀಡಿದ್ದಾರೆ. ಬರೀ ಇಲ್ಲಿ ತುಕಾರಾಮ್ ಅವರಿಗೆ ಮಾತ್ರ ಅಲ್ಲ, ಶಾಸಕ ನಾರಾ ಭರತ್ ರೆಡ್ಡಿ, ಶಾಸಕರಾದಂತಹ ನಾರಾ ಭರತ್ ರೆಡ್ಡಿ ಅವರು ಬಳ್ಳಾರಿ ನಗರ ವಿಧಾನಸಭೆಯನ್ನ ಪ್ರತಿನಿಧಿಸ್ತಾ ಇದ್ರು. ಅದರ ಜೊತೆಗೆ ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜೆಎನ್ ಗಣೇಶ್ಗೂ ಕೂಡ ಶಾಕ್ ಅನ್ನ ನೀಡಿರುವಂತದ್ದು. ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ಗೆ ಇಡಿ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಶಾಸಕ ಶ್ರೀನಿವಾಸ್ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ನರಸಿಂಹಗಿರಿಯಲ್ಲಿರುವಂತಹ ಶಾಸಕ ಶ್ರೀನಿವಾಸ್ ಅವರ ನಿವಾಸದಲ್ಲಿ ತಲಾಶ್ ಕೂಡ ನಡೆಸಲಾಗ್ತಾ ಇದೆ. ಶ್ರೀನಿವಾಸ್ ಮನೆಯಲ್ಲಿ ಮಹತ್ವದ ದಾಖಲೆಗಳು ಸಿಕ್ಕಿದೆ ಎನ್ನುವಂತಹ ಮಾಹಿತಿ ಪ್ರಾಥಮಿಕ ವರದಿ ಅಶ್ವವೇಗ ವಾಹಿನಿಗೆ ಲಭ್ಯವಾಗಿರುವಂತದ್ದು. ಇನ್ನ ಶ್ರೀನಿವಾಸ್ ಮನೆಯಲ್ಲಿ ಮಾತ್ರ ಅಲ್ಲ, ಇ ತುಕಾರಾಂ ಹಾಗೆ ನಾರಾ ಭರತ್ ರೆಡ್ಡಿ, ಜೆಎನ್ ಗಣೇಶ್ ಅವರ ಮನೆಯಲ್ಲೂ ಕೂಡ ಹಲವಾರು ದಾಖಲೆಗಳು ಸಿಕ್ಕಿದೆ. ಈ ದಾಖಲೆ ಕುರಿತಂತೆ ಸಾಕಷ್ಟು ಮಾಹಿತಿಯನ್ನ ಕೂಡ ಈಗಾಗಲೇ ಕಲೆ ಹಾಕ್ತಾ ಇದೆ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಎಸ್ ಅಭಿಷೇಕ್, ಬೆಳ್ಳಂಬೆಳಿಗ್ಗೆ ಬಳ್ಳಾರಿಯ ಶಾಸಕರಿಗೆ, ಸಚಿವರಿಗೆ ಒಂದು ಶಾಕ್ ಅನ್ನ ನೀಡಿರುವಂತದ್ದು ಇಡಿ ಅಧಿಕಾರಿಗಳ ತಂಡ. ಏನೆಲ್ಲ ದಾಖಲೆಗಳು ಸಿಕ್ಕಿದೆ, ಇನ್ನ ಪರಿಶೀಲನೆ ಯಾವ ರೀತಿ ಸಾಗಿದೆ?
ಕಾವ್ಯ, ಖಂಡಿತ ವಾಲ್ಮೀಕಿ ನಿಗಮದಲ್ಲಿ ನಡೆದಿರ್ತಕ್ಕಂತ ಏನು ಬಹುಕೋಟಿ ಹಗರಣ ಸಂಬಂಧಪಟ್ಟಂತೆ ಇದೀಗ ಇಡಿ ಅಧಿಕಾರಿಗಳು ತಮ್ಮ ಒಂದು ಚುರುಕು ಕಾರ್ಯವನ್ನ ಮುಂದುವರಿಸಿದ್ದಾರೆ. ಪ್ರಮುಖವಾಗಿ ಮಾಜಿ ಸಂಸದರಾಗಿರ್ತಕ್ಕಂತ ಏನು ಮಾಜಿ ಸಚಿವರಾಗಿರ್ತಕ್ಕಂತ ಏನು ಬಿ ನಾಗೇಂದ್ರ ಅವರು ಮತ್ತು ಸಂಸದರಾಗಿರ್ತಕ್ಕಂತ ತುಕಾರಾಮ್ ಅವರ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ರೈಡನ್ನ ಮಾಡ್ತಾರೆ. ಅಲ್ಲಿ ಪ್ರಮುಖವಾಗಿ ಈ ಏನು ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳನ್ನ ಕೆದಕುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ತುಕಾರಾಮ್ ಅವರ ಒಂದು ನಿವಾಸಕ್ಕೆ ಇಡಿ ಅಧಿಕಾರಿಗಳು ಮಹತ್ವದ ಒಂದು ದಾಖಲೆಯನ್ನ ಪರಿಶೀಲನೆ ಮಾಡ್ತಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಮಾಹಿತಿ ಕೂಡ ಇಂಚಿಂಚು ಕೂಡ ಇಡಿ ಅಧಿಕಾರಿಗಳು ಕಲೆ ಹಾಕ್ತಿರುವಂತದ್ದು. ಇಂದು ಮುಂಜಾನೆಯಿಂದನೇ ಇಡಿ ಅಧಿಕಾರಿಗಳು ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರಲ್ಲೂ ಅದರಲ್ಲೂ ಕೂಡ ಶಾಸಕರಾಗಿರ್ತಕ್ಕಂತ ಏನು ಜೆ.ಎನ್. ಗಣೇಶ್ ಹಾಗೂ ಶ್ರೀನಿವಾಸ್ ಮನೆ ಮೇಲೂ ಕೂಡ ರೈಡ್ ಅನ್ನ ಮಾಡಿದ್ದಾರೆ. ಅಲ್ಲಿ ಈ ಒಂದು ಏನು ವಾಲ್ಮೀಕಿ ನಿಗಮದಲ್ಲಿ ಏನು ಹಿಂದೆ 2023ರಲ್ಲಿ ನಡೆದಿರ್ತಕ್ಕಂಥ ಏನು ಹಗರಣ ಇದೆ, ಆ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದು ದಾಖಲೆ ಲಭ್ಯ ಇದೆ, ಯಾವೆಲ್ಲ ಒಂದು ಮಾಹಿತಿ ಲಭ್ಯ ಇದೆ ಮತ್ತು ಯಾವೆಲ್ಲ ಈ ಒಂದು ಕೇಸ್ಗೆ ವಿವಿಧ ಆಯಾಮದಲ್ಲಿ ತಿರುವು ಪಡೆಯುತ್ತೆ ಎಂಬ ಒಂದು ನಿಟ್ಟಿನಲ್ಲಿ ಇದೀಗ ಇಡಿ ಅಧಿಕಾರಿಗಳು ಒಂದಷ್ಟು ತನಿಖೆಯನ್ನ ಮಾಡ್ತಿದ್ದಾರೆ. ಅದರಲ್ಲದೆ ಬೆಂಗಳೂರಿನ ಶಾಸಕರ ಭವನದಲ್ಲೂ ಕೂಡ ಇಡಿ ಅಧಿಕಾರಿಗಳು ರೇಡನ್ನ ಮಾಡಿದ್ದಾರೆ. ಒಟ್ಟಿನಲ್ಲಿ ಇಂದು ಬೆಳಗ್ಗೆಯಿಂದ ಕಾಂಗ್ರೆಸ್ ನಾಯಕರ ಮೇಲೆ ಇಡಿ ಅಧಿಕಾರಿಗಳು ರೇಡನ್ನ ಮಾಡಿರುವಂತದ್ದು ಸಹಜವಾಗಿ ಯಾವೆಲ್ಲ ಒಂದು ಈ ಒಂದು ಕೇಸ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು ಮತ್ತೆ ಮುಂದೆ ಯಾವ ರೀತಿ ತಾರ್ಕಿಕ ಅಂತ್ಯವನ್ನ ಕಾಣಬೇಕು. ಯಾಕಂತಂದ್ರೆ ಈ ಹಿಂದೆ ಮಾಜಿ ಸಚಿವರಾಗಿರ್ತಕ್ಕಂಥ ನಾಗೇಂದ್ರ ಅವರು ಈ ಒಂದು ಹಗರಣದಲ್ಲಿ ತಪ್ಪು ಸಾಬೀತಾದ ಹಿನ್ನೆಲೆಯಲ್ಲಿ ತನ್ನ ಒಂದು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ರು, ಜೊತೆಗೆ ಜೈಲು ಪಾಲು ಕೂಡ ಆಗಿದ್ರು. ಆದ್ರೆ ಮೊನ್ನೆ ರೀಸೆಂಟ್ ಆಗಿ ಏನು ಬೈಲ್ನ ಮೇಲೆ ಅಂದ್ರೆ ಜಾಮೀನಿನ ಮೇರೆಗೆ ಹೊರಗಡೆ ಬಂದು ತಮ್ಮ ಒಂದು ಈ ಒಂದು ಹಗರಣದಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ಒಂದು ಸಾರಾಂಶ ಕೂಡ ಹೇಳ್ತಿದ್ರು. ಆದ್ರೆ ಮೇಲ್ನೋಟಕ್ಕೆ ಈ ಒಂದು ಏನು 187 ಕೋಟಿ ಹಗರಣ ಏನಿದೆ ಅದು ಹೈದರಾಬಾದ್ನ ಒಂದಷ್ಟು ಬ್ಯಾಂಕ್ಗೆ ಹೋಗಿ ಅಲ್ಲಿಂದ ಹಣ ವರ್ಗಾವಣೆ ಆಗಿ ಏನೋ ಒಂದಷ್ಟು ಕೋಟಿಗೆ ಒಂದು ಅವ್ಯವಹಾರ ಆಗಿದೆ ಅಂತ ಸಾಬೀತಾದ ಹಿನ್ನೆಲೆ ಇದೀಗ ಇಡಿ ತನ್ನ ಒಂದು ಚುರುಕನ್ನ ಮುಂದುವರೆಸಿದೆ. ಮುಂದೆ ಯಾವ ರೀತಿ ತನ್ನ ಒಂದು ತನಿಖೆಯ ಒಂದು ಸ್ವರೂಪನ ಪಡೆದುಕೊಳ್ಳುತ್ತೆ ಅನ್ನೋದು ಕೂಡ ಇಲ್ಲಿ ಕಾದ್ ನೋಡ್ಬೇಕಾಗುತ್ತೆ ಕಾವ್ಯ.
ಪ್ರಾಥಮಿಕ ವರದಿ ನೋಡ್ತಾ ಇದ್ರೆ ದುರ್ಬಳಕೆ ಮಾಡ್ಕೊಂಡಿರುವಂತದ್ದು 21 ಕೋಟಿ. ಅದು ಏನಕ್ಕೆ ಅಂತಂದ್ರೆ ಲೋಕಸಭಾ ಚುನಾವಣೆಗೆ ಎನ್ನುವಂತಹ ಒಂದು ಪ್ರಾಥಮಿಕ ವರದಿ ಲಭ್ಯವಾಗಿರುವಂತದ್ದು. ಇನ್ನು ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ? ಬರೀ ಅದು ಒಂದೇ ಅಂದ್ರೆ ಲೋಕಸಭೆ ಚುನಾವಣೆಗೆ ಮಾತ್ರ ಬಳಕೆ ಮಾಡ್ಕೊಂಡಿರುವಂತದ ಅಥವಾ ಬೇರೆ ಬೇರೆ ಕೆಲಸಗಳಿಗೂ ಕೂಡ ಏನಾದ್ರೂ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರಾ ಹೇಗೆ?
ಕಾವ್ಯ, ಈಗ ಸದ್ಯದ ಮಟ್ಟಿಗೆ ನೋಡೋದಾದ್ರೆ ಏನು ಲೋಕಸಭಾ ಚುನಾವಣೆಯಲ್ಲಿ ಏನು 2024ರ ಲೋಕಸಭಾ ಚುನಾವಣೆಯಲ್ಲಿ ಅದರಲ್ಲೂ ಕೂಡ ಪ್ರಮುಖವಾಗಿ ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ಏನು ತುಕಾರಾಮ್ ಅವರು ಸ್ಪರ್ಧೆ ಮಾಡಿದ್ರು. ಆ ಒಂದು ಚುನಾವಣೆಯ ಒಂದು ಪ್ರಚಾರ ಕಾರ್ಯಗಳಿಗಾಗಿರ್ಬೋದು, ಜೊತೆಗೆ ಇನ್ನಿತರ ಒಂದು ಖರ್ಚು ವೆಚ್ಚಗಳಿಗಾಗಿ ವಾಲ್ಮೀಕಿ ನಿಗಮದಲ್ಲಿ ಇರ್ತಕ್ಕಂತ ಏನು ಹಣ ಏನಿದೆ ಅದು ಹೈದರಾಬಾದ್ನ ಒಂದಷ್ಟು ಬ್ಯಾಂಕ್ಗಳಿಗೆ ಅಕ್ರಮವಾಗಿ ವರ್ಗಾವಣೆಗೆ ಅಲ್ಲಿಂದ ಈ ಒಂದು ಹಣವನ್ನ ಡ್ರಾ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಸುಮಾರು 187 ಕೋಟಿಯಲ್ಲಿ ಈಗಾಗಲೇ 100 ಕೋಟಿ ಲಭ್ಯ ಆಗಿರೋದ್ರಿಂದ ಇನ್ನ 87 ಕೋಟಿಯಲ್ಲಿ ಈಗ ಈ 21 ಕೋಟಿ ಚುನಾವಣೆ ಲೋಕಸಭಾ ಚುನಾವಣೆಯ ಅವ್ಯವಹಾರಕ್ಕೆ ಖರ್ಚಾಗಿದೆ ಅಂತ ಸಾಬೀತಾಗಿದೆ. ಹೀಗಾಗಿ ಈ ಉಳಿದ ಹಣ ಎಲ್ಲೋಯ್ತು ಮತ್ತೆ ಉಳಿದ ಹಣ ಯಾವೆಲ್ಲ ಒಂದು ಈ ಒಂದು ಅವ್ಯವಹಾರದಲ್ಲಿ ಯಾರೆಲ್ಲ ಕೈವಾಡ ಇದೆ ಮತ್ತು ಯಾರೆಲ್ಲ ತಪ್ಪಿತಸ್ಥರಿರುತ್ತೆ ಅನ್ನೋದು ಕೂಡ ಇದೀಗ ಇಡೀ ಕಂಡುಹಿಡಿಬೇಕಾಗಿದೆ Kavya.
Yes, thank you Abhishek, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಎಸ್ ವೀಕ್ಷಕರೇ, ಈ ಕುರಿತಂತೆ ನಮ್ಮ ಪ್ರತಿನಿಧಿ ಅಭಿಷೇಕ್ ಕೂಡ ಮಾಹಿತಿಯನ್ನ ನೀಡಿದರು. 21 ಕೋಟಿ ರೂಪಾಯಿಯನ್ನ ಇಲ್ಲಿ ಬಳಕೆ ಮಾಡಿಕೊಂಡಿರುವಂಥದ್ದು ಲೋಕಸಭಾ ಚುನಾವಣೆಗೂ ಕೂಡ ಬಳಕೆಯನ್ನ ಮಾಡಿಕೊಂಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಇದೇ ಆರೋಪದ ಕುರಿತಂತೆ ಈಗಾಗಲೇ ಮಾಜಿ ಸಚಿವ ಬಿ ನಾಗೇಂದ್ರ ಹಾಗೆ ಕಂಪ್ಲಿ ಗಣೇಶ್, ನಾರಾ ಭರತ್ ರೆಡ್ಡಿ ಹಾಗೆ ಇ ತುಕಾರಾಂ ಈ ನಾಲ್ವರಿಗೆ ಒಂದು ಇಡಿ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಅವರ ಮನೆ, ಕಚೇರಿ, ಅವರಿಗೆ ಸೇರಿದಂತಹ ಸ್ಥಳಗಳಲ್ಲೆಲ್ಲ ಕೂಡ ಒಂದು ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಯಾವ್ಯಾವ ದಾಖಲೆಗಳು ಸಿಗುತ್ತೆ, ಏನೆಲ್ಲ ಪರಿಶೀಲನೆ ಮಾಡಬಹುದು, ಏನೆಲ್ಲ ತನಿಖೆ ಆಗತ್ತೆ ಕಾದ್ ನೋಡ್ಬೇಕಾಗಿದೆ. ಎಸ್, ಇನ್ನ ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂತದ್ದು. ಶ್ರೀನಿವಾಸ್ ಮನೆಯಲ್ಲಿ ಕೇವಲ ತಾಯಿ ಮಾತ್ರ ಇರುವಂತಹ ಮಾಹಿತಿ ಲಭ್ಯವಾಗಿದೆ. ಶ್ರೀನಿವಾಸ್ ಮನೆಯಲ್ಲಿ ಪರಿಶೀಲನೆಯನ್ನ ಮುಂದುವರಿಸಲಾಗಿದೆ. ಅವರ ತಾಯಿ ಮಾತ್ರ ಇದ್ದಾರೆ. ಮಹತ್ವದ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ ಮನೆ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಆದ್ರೆ ಈ ಒಂದು ದಾಳಿಯನ್ನ ನಡೆಸುವಾಗ ಶ್ರೀನಿವಾಸ್ ಅವರ ತಾಯಿ ಮಾತ್ರ ಮನೆಯಲ್ಲಿ ಇದ್ದಾರೆ. ಹೀಗಾಗಿ ಮನೆಯಲ್ಲಿ ಇರುವಂತಹ ಯಾವುದೇ ದಾಖಲೆಗಳು ಸಿಕ್ಕಿದ್ರು ಕೂಡ ಆ ದಾಖಲೆಗಳನ್ನ ಪರಿಶೀಲನೆ ಮಾಡುವತ್ತ ಇಡಿ ಅಧಿಕಾರಿಗಳು ಗಮನ ಹರಿಸಿರುವಂತದ್ದು. ಹಾಗೆ ಇಂಚಿಂಚು ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ. ಇಂಚಿಂಚು ಜಾಗವನ್ನ ಕೂಡ ಬಿಡದೆ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಎಸ್, ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಎನ್ನುವಂತಹ ಆರೋಪದ ಮೇಲೆ ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅವರ ಕಚೇರಿ ಹಾಗೂ ಮನೆಗಳ ಮೇಲೆ ದಾಳಿಯನ್ನ ಕೂಡ ನಡೆಸಲಾಗಿತ್ತು. ಆನಂತರ ಅವರು ರಾಜೀನಾಮೆಯನ್ನ ಕೂಡ ನೀಡಿದ್ರು ಅವರ ಒಂದು ಹುದ್ದೆಗೆ. ಆನಂತರ ಒತ್ತಡಕ್ಕೆ ಒಳಗಾದಂತಹ ಬಳಿಕ ಅವರು ಸಚಿವ ಪದವಿಗೆ ರಾಜೀನಾಮೆ ನೀಡಿದ್ರು. ಇತ್ತೀಚೆಗೆ ಅವರು ಬೇಲ್ ಮೇಲೆ ಜೈಲಿನಿಂದ ಕೂಡ ಹೊರಬಂದ್ರು. ಆದ್ರೆ ಮತ್ತೆ ಅವರಿಗೆ ಸಂಕಷ್ಟ ಎದುರಾಗಿರುವಂತದ್ದು ಬಿ ನಾಗೇಂದ್ರ ಅವರಿಗೆ. ಇನ್ನು ಬಿ ನಾಗೇಂದ್ರ ಅವರಿಗೆ ಸೇರಿದಂತಹ ಬೆಂಗಳೂರು ಮತ್ತು ಬಳ್ಳಾರಿಯಲ್ಲಿ ಇರುವಂತಹ ಸ್ಥಳಗಳಿಗೆ ಹಾಗೆ ಮನೆಗಳಿಗೆ, ಕಚೇರಿಗಳಿಗೆ ಕೂಡ ಇಡಿ ಅಧಿಕಾರಿಗಳು ಆಗಮಿಸಿದ್ದಾರೆ. ಹಾಗೆ ಎಲ್ಲಾ ಕಡತಗಳನ್ನ ಕೂಡ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಮತ್ತಷ್ಟು updates after a short break. Cult ಸಿನಿಮಾಗಳಿಂದ ಸಂಚಲನ ಸೃಷ್ಟಿಸಿದ್ದರು ಶ್ರೀನಿವಾಸ್ ರಾಜು.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೇ ಚಿನ್ನಮ್ಮ.
ದಂಡುಪಾಳ್ಯ ಆಯ್ತು, ಕೃಷ್ಣಂ ಪ್ರಣಯಸಖಿ ಆಯ್ತು, ಮತ್ತೆ ಒಂದಾಗಲಿದೆ ಸೂಪರ್ ಹಿಟ್ ಸಿನಿಮಾಗಳ ಜೋಡಿ. ಒಪ್ಪಿ ಹಾಗೂ ಯುವರಾಜ್ಗೆ ಸಿನಿಮಾ ಮಾಡೋ ಪ್ಲಾನ್ ಇದೆಯಾ? ಗೋಲ್ಡನ್ ರಾಜು ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ಬೆಳಿಗ್ಗೆ 10:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ಈಗಾಗಲೇ ಕಾಂಗ್ರೆಸ್ ನಾಯಕರಿಗೆ ಇ.ಡಿ ಅಧಿಕಾರಿಗಳು ಬಿಗ್ ಶಾಕ್ ಅನ್ನ ನೀಡಿದ್ದಾರೆ. ಅದರ ಜೊತೆಗೆ ಶಾಸಕ ನಾರಾ ಭರತ್ ರೆಡ್ಡಿಗೆ ಇ.ಡಿ ಅಧಿಕಾರಿಗಳು ಬಿಗ್ ಶಾಕ್ ಅನ್ನ ನೀಡಿದ್ದಾರೆ. ಅಧಿಕಾರಿಗಳ ಬಿಗ್ ಶಾಕ್ಗೆ ಒಳಗಾಗಿದ್ದಾರೆ ಶಾಸಕ ನಾರಾ ಭರತ್ ರೆಡ್ಡಿ. ಬಳ್ಳಾರಿ ನಗರದ ನೆಹರು ಕಾಲೋನಿಯಲ್ಲಿರುವಂತಹ ನಿವಾಸದಲ್ಲಿ ತಲಾಶ್ ಮಾಡಲಾಗ್ತಾ ಇದೆ. ಇನ್ನ ನಾರಾ ಭರತ್ ರೆಡ್ಡಿ ಮನೆ ಮೇಲೆ ಅಧಿಕಾರಿಗಳು ದಾಳಿಯನ್ನ ಕೂಡ ನಡೆಸಿದ್ದಾರೆ. ಇಂಚಿಂಚು ಮಾಹಿತಿಯನ್ನ ಕೂಡ ಕಲೆ ಹಾಕ್ತಾ ಇದ್ದಾರೆ ಇ.ಡಿ ಅಧಿಕಾರಿಗಳು. ಶಾಸಕ ನಾರಾ ಭರತ್ ರೆಡ್ಡಿಗೆ ಇ.ಡಿ ಅಧಿಕಾರಿಗಳು ಬಿಗ್ ಶಾಕ್ ಅನ್ನ ಕೂಡ ನೀಡಿರುವಂತದ್ದು.
ವಾಲ್ಮೀಕಿ ಹಗರಣದ ಕಾಂಗ್ರೆಸ್ನ ಸಂಸದ ಹಾಗೆ ಇಬ್ಬರು ಶಾಸಕರ ಮನೆ ಮೇಲೆ ಇ.ಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರುವಂಥದ್ದು. ಇನ್ನು ವಾಲ್ಮೀಕಿ ನಿಗಮದಲ್ಲಿ ನಡೆದಂತಹ ಕೋಟಿ ಕೋಟಿ ಅವ್ಯವಹಾರ ಹಗರಣ ಈಗಾಗಲೇ ಬಯಲಾಗಿದೆ. ಇಂದು ಬೆಳ್ಳಂಬೆಳಿಗ್ಗೆ ಹಲವು ಕಡೆ ಇ.ಡಿ ಅಧಿಕಾರಿಗಳು ದಾಳಿಯನ್ನ ಕೂಡ ನಡೆಸಿರುವಂಥದ್ದು. 8 ತಂಡಗಳಾಗಿ ಇ.ಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅನುದಾನದ ಹಣವನ್ನ, ಜನರಿಗೆ ಸೇರಬೇಕಾದಂತಹ ಹಣವನ್ನ ದುರ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ. ಅದು ಯಾವ ಕಾರಣಕ್ಕಾಗಿ ಅಂತ ನೋಡೋದಾದ್ರೆ, ಇಲ್ಲಿ ಚುನಾವಣೆಗಾಗಿ, ಲೋಕಸಭಾ ಚುನಾವಣೆಗಾಗಿ ದುರ್ಬಳಕೆಯನ್ನ ಮಾಡಿಕೊಂಡಿದ್ದಾರೆ. ಒಂದು ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇತ್ತು. ಇದೇ ಆರೋಪದ ಮೇಲೆ ಈ ನಾಲ್ವರು ಸಚಿವರು ಹಾಗೆ ಶಾಸಕರ ಮನೆ ಮೇಲೆ ದಾಳಿಯನ್ನ ನಡೆಸಲಾಗಿರುವಂತದ್ದು ಇ.ಡಿ ಅಧಿಕಾರಿಗಳು. ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ಭಾರೀ ಪ್ರಮಾಣದ ದಾಳಿಯನ್ನ ಕೂಡ ನಡೆಸಿದ್ದಾರೆ. ಅಕ್ರಮ ಹಣ ವರ್ಗಾವಣೆಯನ್ನ ಮಾಡಿದ್ದಾರೆ ಶಾಸಕ ಕಂಪ್ಲಿ ಗಣೇಶ್ ಅಥವಾ ಜೆಎನ್ ಗಣೇಶ್. ಇನ್ನು ಕುರುಗೋಡು ಪಟ್ಟಣದಲ್ಲಿ ಜೆಎನ್ ಗಣೇಶ್ ಅವರ ಮನೆ ಇದೆ. ಅವರ ಮನೆಯಲ್ಲೂ ಕೂಡ ಪರಿಶೀಲನೆಗೆ ಮುಂದಾಗಿದ್ದಾರೆ. ವಾಲ್ಮೀಕಿ ನಿಗಮದ ಹಣವನ್ನ ಎಲೆಕ್ಷನ್ಗೆ ಬಳಸಿರುವಂತಹ ಆರೋಪ ಕೇಳಿ ಬಂದಿದೆ. ಏಕಕಾಲಕ್ಕೆ ದಾಳಿಯನ್ನ ನಡೆಸಿ ಕೈ ಶಾಸಕರ ಮನೆಯಲ್ಲಿ ತಲಾಶ್ ನಡೆಸಲಾಗ್ತಾ ಇರುವಂತದ್ದು. ಅಕ್ರಮ ಹಣ ವರ್ಗಾವಣೆ ಮಾಡಲಾಗಿದೆ. ನೋಡಿ, ಅಕ್ರಮ ಹಣ ವರ್ಗಾವಣೆ ಮಾಡಿದ್ದಾರೆ ಈಗಾಗಲೇ. ಈ ಕುರಿತಂತೆ ಬಿ ನಾಗೇಂದ್ರ ಅವರ ವಿಚಾರವಾಗಿ ಒಂದಷ್ಟು ಮಾಹಿತಿಗಳು ಕೂಡ ಲಭ್ಯವಾಗಿತ್ತು. ಅಂದ್ರೆ ಕರ್ನಾಟಕದ ಬ್ಯಾಂಕ್ಗಳಿಗೆ ಬಿಟ್ಟು ಬೇರೆ ರಾಜ್ಯದ ಬ್ಯಾಂಕ್ಗಳಿಗೆ ಹಣ ಟ್ರಾನ್ಸ್ಫರ್ ಆಗಿದೆ, ಅಲ್ಲಿಂದ ಅದನ್ನ ಬಳಸ್ಕೊಂಡಿದ್ದಾರೆ ಲೋಕಸಭಾ ಚುನಾವಣೆಗೆ ಅಂತ. ಇವಾಗ್ಲೂ ಕೂಡ ಅಕ್ರಮ ಹಣ ವರ್ಗಾವಣೆ ಮಾಡಲಾಗಿದೆ. ಅಕ್ರಮ ಹಣ ವರ್ಗಾವಣೆ ಮಾಡಲಾಗಿದೆ ಎನ್ನುವಂತಹ ವರದಿ ಈಗಾಗಲೇ ಸಿಕ್ಕಿದೆ. ಆದ್ರೆ ಈ ವರದಿಯನ್ನ ಅನುಸರಿಸಿ ಇ.ಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇನ್ನ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಅಕ್ರಮ ಹಣ ಯಾರ ಖಾತೆಗೆ ವರ್ಗಾವಣೆಯಾಗಿದೆ, ಯಾವ ಬ್ಯಾಂಕ್ಗೆ ವರ್ಗಾವಣೆಯಾಗಿದೆ, ಇನ್ನ ಯಾರ್ಯಾರ ಕೈವಾಡ ಈ ಒಂದು ಅಕ್ರಮ ಹಣ ವರ್ಗಾವಣೆ ಅಥವಾ ಈ ಒಂದು ಪ್ರಕರಣ, ಈ ಒಂದು ಹಗರಣದ ಹಿಂದೆ ಯಾವ ಪ್ರಭಾವಶಾಲಿ ಕೈಗಳಿವೆ ಅನ್ನೋದು ಬಹು ಮುಖ್ಯವಾದಂತಹ ಪ್ರಶ್ನೆಯಾಗಿರುವಂಥದ್ದು. ಇನ್ನು ಈ ಕುರಿತಂತೆ ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ಕಂಪ್ಲಿ ಗಣೇಶ್ ಕುರುಗೋಡ್ನಲ್ಲಿ ಅವರ ಮನೆ ಇದೆ. ಹಾಗೆ ಅವರಿಗೆ ಸಂಬಂಧಪಟ್ಟಂತಹ ಸ್ಥಳಗಳಲ್ಲಿಯೂ ಕೂಡ ಈಗಾಗಲೇ ಪರಿಶೀಲನೆಗೆ ಮುಂದಾಗಿರುವಂಥದ್ದು. ಏಕಕಾಲಕ್ಕೆ ಒಂದೇ ಟೈಮ್ನಲ್ಲಿ 8 ಅಧಿಕಾರಿಗಳ ತಂಡ ಮೆಗಾ ರೇಡ್ ಅನ್ನ ಮಾಡಿದೆ ಬೆಳ್ಳಂಬೆಳಿಗ್ಗೆ. ನಿಜಕ್ಕೂ ಕೂಡ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಶಾಸಕರಿಗೆ, ಸಚಿವರಿಗೆ ಇ.ಡಿ ಅಧಿಕಾರಿಗಳ ತಂಡ ಶಾಕ್ ಮೇಲೆ ಶಾಕ್ ನೀಡ್ತಾ ಇರುವಂಥದ್ದು. ಇದರ ಜೊತೆಗೆ ಇನ್ನ ರಾಜ್ಯ ರಾಜಕೀಯ ವಲಯದಲ್ಲೂ ಕೂಡ ಭಾರಿ ಚರ್ಚೆಗೆ ಕಾರಣವಾಗಿದೆ ಈ ಒಂದು ವಿಚಾರ ಅಂತಾನೆ ಹೇಳ್ಬೋದು. ಇವತ್ತಿನ ಸಂದರ್ಭದಲ್ಲಿ ವಾಲ್ಮೀಕಿ ನಿಗಮದಿಂದ ಬಿಡುಗಡೆಯಾದಂತಹ ಅನುದಾನವನ್ನ ಬಳಸಿಕೊಂಡು ಸುಮಾರು 20 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಬಳ್ಳಾರಿ ಜಿಲ್ಲೆಯ ಹಲವು ಕ್ಷೇತ್ರಗಳಲ್ಲಿ ಮತದಾರರಿಗೆ ಹಂಚಿಕೆಯನ್ನ ಮಾಡಲಾಗಿದೆ ಎನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿರುವಂಥದ್ದು. ಇನ್ನ ಈ ಕುರಿತಂತೆ ಹಣ ಹಂಚಿಕೆ ಆಗಿರಬಹುದು. ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ, ಸಂಡೂರು, ಕಂಪ್ಲಿ ಮತ್ತು ಕೂಡ್ಲಿಗಿ ಇಷ್ಟೂ ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನರಿಗೆ ಹಂಚಿಕೆಯನ್ನ ಮಾಡಿದ್ದಾರೆ ಎನ್ನುವಂತಹ ಆರೋಪ ಪ್ರತ್ಯಾರೋಪಗಳು ಕೂಡ ಕೇಳಿಬಂದಿರುವಂಥದ್ದು. ಈ ಪ್ರಕರಣದಲ್ಲಿ ಹಲವು ಪ್ರಮುಖ ರಾಜಕೀಯ ನಾಯಕರು ಕೂಡ ಒಂದು ಕನೆಕ್ಷನ್ ಇಟ್ಕೊಂಡಿದ್ದಾರೆ, ಸಂಪರ್ಕ ಹೊಂದಿದ್ದಾರೆ ಎನ್ನುವಂತಹ ಅನುಮಾನ ಕೂಡ ಇದೆ. ಇದೇ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಹಲವರ ನಿವಾಸ ಮತ್ತು ಕಚೇರಿಗಳ ಮೇಲೆ ದಾಳಿಯನ್ನ ಕೂಡ ನಡೆಸಿದ್ದಾರೆ. ಇನ್ನು ದಾಳಿಗೆ ಒಳಪಟ್ಟವರಲ್ಲಿ ಯಾರ್ಯಾರಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಸಂಡೂರು ಲೋಕಸಭಾ ಸದಸ್ಯ ತುಕಾರಾಮ್ ಅವರು, ಹಾಗೆ ಬಳ್ಳಾರಿ ನಗರದ ಶಾಸಕ ಭರತ್ ರೆಡ್ಡಿ, ಕೂಡ್ಲಿಗಿ ಶಾಸಕ ಡಾಕ್ಟರ್ NT Srinivas, ಹಾಗೆ ಕಂಪ್ಲಿ ಶಾಸಕ ಗಣೇಶ್, ಇನ್ನ ಬಳ್ಳಾರಿ ಗ್ರಾಮಾಂತರ ಶಾಸಕ ಹಾಗೂ ಮಾಜಿ ಸಚಿವ ನಾಗೇಂದ್ರ ಅವರು. 8 ತಂಡಗಳಲ್ಲಿ ಇಡಿಯ ಅಧಿಕಾರಿಗಳು ದಾಳಿಯನ್ನ ಕೂಡ ನಡೆಸಿದ್ದಾರೆ, ಕಾರ್ಯಾಚರಣೆಯನ್ನ ಕೂಡ ಮುಂದುವರೆಸಿದ್ದಾರೆ. ಇಡಿ ಅಧಿಕಾರಿಗಳು 8 ವಿಭಿನ್ನ ತಂಡಗಳಾಗಿ ವಿಭಜನೆಗೊಂಡು ಏಕಕಾಲಕ್ಕೆ ಇನ್ನ ಬೆಳಗಾಗೋದ್ರಷ್ಟರಲ್ಲೇ ದಾಳಿಯನ್ನ ಆರಂಭ ಮಾಡಿರುವಂಥದ್ದು. ಇನ್ನ ಸ್ಥಳೀಯ ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆಯ ಸಹಕಾರವನ್ನ ಕೂಡ ಪಡೆದುಕೊಂಡಿದೆ ಇಡಿ ಎನ್ನುವಂತಹ ಮಾಹಿತಿ ಲಭ್ಯವಾಗಿರುವಂಥದ್ದು. ಅದರ ಜೊತೆಗೆ ಕಾರ್ಯಾಚರಣೆಯನ್ನ ಕೂಡ ಈಗಾಗಲೇ ನಡೆಸಲಾಗ್ತಾ ಇದೆ. ಬಳ್ಳಾರಿ, ಬೆಂಗಳೂರು ಸೇರಿದಂತೆ 8 ಕಡೆಗಳಲ್ಲಿ, ಬಳ್ಳಾರಿಯ 5 ಕಡೆ ಹಾಗೆ ಬೆಂಗಳೂರಿನ 3 ಕಡೆ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿರುವಂತದ್ದು. ಸಂಸದ ತುಕಾರಾಂಗೆ ಸೇರಿದ ಜಾಗಗಳಲ್ಲಿ ದಾಳಿಯನ್ನ ನಡೆಸಿದ್ದಾರೆ, ತಲಾಶನ್ನ ಕೂಡ ಮಾಡ್ತಾ ಇದ್ದಾರೆ. ಎಂಎಲ್ಎಗಳಾದಂತಹ ನಾರಾ ಭರತ್ ರೆಡ್ಡಿ, ಗಣೇಶ್ ಹಾಗೆ ಶ್ರೀನಿವಾಸ್ಗೂ ಕೂಡ ಶಾಕ್ ಅನ್ನ ನೀಡಿದೆ. ಎಲ್ಲಾ ಶಾಸಕರ ಮನೆಗಳಲ್ಲೂ ಕೂಡ ಪರಿಶೀಲನೆಯನ್ನ ಮುಂದುವರಿಸಲಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಹಣ ಹಂಚಿಕೆ ಆರೋಪ ಕೇಳಿ ಬಂದಿರುವಂತದ್ದು. ಕೈ ಕಾರ್ಯಕರ್ತರು ಮತ್ತು ಮತದಾರರಿಗೆ ಹಣವನ್ನ ಹಂಚಿಕೆ ಮಾಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬಂದಿದೆ. ಎಸ್, ಕ್ಯಾಶ್ ಮೂಲಕ ಹಣವನ್ನ ಹಂಚಿಕೆ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿರುವಂತದ್ದು. ಇದೇ ಮಾಹಿತಿಯ ಆಧಾರದ ಮೇಲೆ ದಾಳಿಯನ್ನ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು, ಪರಿಶೀಲನೆಗೆ ಕೂಡ ಮುಂದಾಗಿದ್ದಾರೆ. ಇದರ ಜೊತೆಗೆ ಇಲ್ಲಿ ಕಚೇರಿಯಲ್ಲೂ ಕೂಡ ಹಾಗೆ ಮನೆಯಲ್ಲೂ ಕೂಡ ಶೋಧ ಕಾರ್ಯವನ್ನ ಮುಂದುವರಿಸಲಾಗಿದೆ. ನಾರಾ ಭರತ್ ರೆಡ್ಡಿ ಅವರ ಮನೆ ಮೇಲೆ ಆದಂತಹ ರೇಡ್ನ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇತ್ತ ಕಂಪ್ಲಿ ಗಣೇಶ್ ಅವರ ಮನೆ ಮೇಲೆ ರೇಡ್ ಆಗಿರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇನ್ನು ಅಧಿಕಾರಿಗಳ ತಂಡ ಅವರ ಮನೆಯಲ್ಲೇ ಎಲ್ಲಾ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಶೋಧದ ವೇಳೆ ಏನೆಲ್ಲ ಒಂದು ಸಿಕ್ಕಿರಬಹುದು ಪ್ರಾಥಮಿಕ ವರದಿಯಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ, ಫಸ್ಟ್ ಇನ್ಫಾರ್ಮೇಶನ್ ಅಂತ ಲ್ಯಾಪ್ಟಾಪ್ ಹಾಗೆ ಮೊಬೈಲ್, ಬ್ಯಾಂಕ್ ಪಾಸ್ಬುಕ್, ಹಣಕಾಸು ದಾಖಲಾತಿಗಳು ಮತ್ತು ಇತರೆ ಪ್ರಮುಖ ದಾಖಲೆಗಳನ್ನ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಅಶ್ವವೇಗ ನ್ಯೂಸ್ಗೆ ಲಭ್ಯವಾಗ್ತಾ ಇರುವಂತದ್ದು. ಅಶ್ವವೇಗ ನ್ಯೂಸ್ನ ಎಕ್ಸ್ಕ್ಲೂಸಿವ್ ನ್ಯೂಸ್ ಅನ್ನ ನೀವು ನೋಡ್ತಾ ಇರುವಂತದ್ದು. ಈಗಾಗಲೇ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಲ್ಯಾಪ್ಟಾಪ್ ಅನ್ನ ವಶಪಡಿಸಿಕೊಂಡಿದ್ದಾರೆ. ಲ್ಯಾಪ್ಟಾಪ್ ಅಲ್ಲಿ ಪ್ರಮುಖವಾದಂತಹ ದಾಖಲೆಗಳು ಕೂಡ ಇರುವಂತದ್ದು ಕಂಡು ಬಂದಿದೆ. ಅದರ ಜೊತೆಗೆ ಮೊಬೈಲ್ ಅನ್ನ ಕೂಡ ಇಮ್ಮಿಡಿಯೇಟ್ ಆಗಿ ವಶಪಡಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಬ್ಯಾಂಕ್ ಪಾಸ್ಬುಕ್, ಯಾಕಂದ್ರೆ ಇಲ್ಲಿ ಅಕ್ರಮ ಹಣ ವರ್ಗಾವಣೆಯಾಗಿರೋದು ಸಾಬೀತಾಗಿದೆ. ಹಾಗೆ ಅದರ ಜೊತೆಗೆ ಪರಿಶೀಲನೆ ಕೂಡ ಮಾಡಲಾಗ್ತಾ ಇರುವಂತದ್ದು. ಸಾಬೀತಾಗಿರೋದು ಎಲ್ಲಿ ಅಂತಂದ್ರೆ ಬಿ ನಾಗೇಂದ್ರ ಅವರ ಒಂದು ಪ್ರಮುಖವಾದಂತಹ ಕೇಸ್ನಲ್ಲಿ. ಎಸ್ ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ ಕೇಸ್, ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ನಕಲಿ ಬ್ಯಾಂಕ್ ಖಾತೆಯನ್ನ ಸೃಷ್ಟಿಸಿ ಹಣ ವರ್ಗಾವಣೆ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಎರಡೂ ತನಿಖಾ ಸಂಸ್ಥೆಯಿಂದ ನಡೆದಿದ್ದಂತಹ ಪ್ರಕರಣದ ತನಿಖೆ ಇದೀಗ ಸಿಐಡಿಯ ಮತ್ತು ಎಸ್ಐಟಿ ಹಾಗೂ ಇಡಿ ಅಧಿಕಾರಿಗಳಿಂದ ತನಿಖೆಯನ್ನ ಮುಂದುವರಿಸಲಾಗ್ತಾ ಇದೆ. 12 ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿತ್ತು ಎಸ್ಐಟಿ ಈಗಾಗಲೇ. ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ ನಡೆದಿತ್ತು ಬಿ ನಾಗೇಂದ್ರ ಅವರ ಒಂದು ವಿಚಾರದಲ್ಲಿ ನೋಡ್ತಾ ಹೋಗೋದಾದ್ರೆ ನಕಲಿ ಬ್ಯಾಂಕ್ ಖಾತೆಯನ್ನ, ನಕಲಿ ಬ್ಯಾಂಕ್ ಅಕೌಂಟ್ ಅನ್ನ ಸೃಷ್ಟಿಸಿ ಅದರಿಂದ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ರು. ಇನ್ನ ಶೋಧದ ವೇಳೆ ಏನೆಲ್ಲ ವಶಪಡಿಸಿಕೊಳ್ಳಲಾಗಿದೆ ಈ ಬಗ್ಗೆಯೂ ಕೂಡ ಮಾಹಿತಿಯನ್ನ ನೀಡ್ತಾ ಹೋಗ್ತಾ ಇದ್ವಿ. ಲ್ಯಾಪ್ಟಾಪ್, ಮೊಬೈಲ್ ಹಾಗೆ ಬ್ಯಾಂಕ್ ಪಾಸ್ಬುಕ್, ಹಣಕಾಸು ದಾಖಲಾತಿಗಳು, ಇತರೆ ಪ್ರಮುಖ ದಾಖಲಾತಿಗಳನ್ನ ಕೂಡ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಅನುದಾನದ ಲೆಕ್ಕಪತ್ರಗಳು ಕೂಡ ಸಿಕ್ಕಿರುವಂತದ್ದು. ಹಣ ವರ್ಗಾವಣೆ ಸಂಬಂಧಿತ ದಾಖಲೆಗಳು ಏನೇನಿದೆ ಆ ದಾಖಲೆಗಳೆಲ್ಲವೂ ಕೂಡ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇನ್ನ ದಾಳಿಗಳು ನಡೆದಂತಹ ಸ್ಥಳಗಳ ಒಂದು ವಿವರ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಕಂಪ್ಲಿಯ ಶಾಸಕ ಗಣೇಶ್ ಹಾಗೂ ಕುರುಗೋಡು, ಅಂದ್ರೆ ಗಣೇಶ್ ಅವರಿಗೆ ಸೇರಿದಂತಹ ಕುರುಗೋಡಿನಲ್ಲಿರುವಂತಹ ನಿವಾಸದಲ್ಲೂ ಕೂಡ ದಾಳಿಯನ್ನ ನಡೆಸಲಾಗಿದೆ. ಹಾಗೆ ಕೂಡ್ಲಿಗಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಅವರ ಮನೆ ಮತ್ತು ಕಚೇರಿ. ಎಸ್, ಇನ್ನ 2023ರಲ್ಲಿ ನಡೆದಿದ್ದಂತಹ ಅಕ್ರಮ ಹಣ ವರ್ಗಾವಣೆಯ ಕೇಸ್ 187 ಕೋಟಿ ರೂಪಾಯಿ ಅಕ್ರಮ ಹಣ ವರ್ಗಾವಣೆ ಆರೋಪ ಕೇಳಿ ಬಂದಿದೆ. ಈ ಕೇಸ್ ಸಂಬಂಧ ನಾಗೇಂದ್ರ ಮನೆ ಮೇಲೆ ದಾಳಿಯನ್ನ ಕೂಡ ನಡೆಸಿದ್ರು ಇಡಿ ಅಧಿಕಾರಿಗಳ ತಂಡ. ಮನೆ ಅಷ್ಟೇ ಅಲ್ಲ, ಮನೆ ಕಚೇರಿಯ ಮೇಲೆ ಕೂಡ ದಾಳಿಯನ್ನ ನಡೆಸಿದ್ರು. ನಾಗೇಂದ್ರನ ಬಂಧನ ಮಾಡಿದ್ರು. ನಾಗೇಂದ್ರ ಅವರನ್ನ, ಶಾಸಕ ನಾಗೇಂದ್ರ ಅವರನ್ನ ಇಡಿ ಅಧಿಕಾರಿಗಳು ಬಂಧನ ಮಾಡಿದ್ರು, ವಿಚಾರಣೆಗೆ ಒಳಪಡಿಸಿದ್ರು. 20ಕ್ಕೂ ಹೆಚ್ಚು ಕಡೆ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ಕೂಡ ಮಾಡಿತ್ತು ಇಡಿ ಅಧಿಕಾರಿಗಳ ತಂಡ. 187 ಕೋಟಿ ಅಕ್ರಮ ಹಣ ವರ್ಗಾವಣೆಯ ಸಂಬಂಧ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಈಗಾಗಲೇ ಇಡಿಯಿಂದಲೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿತ್ತು. ಇನ್ನ ಇಡಿ ಅಧಿಕೃತ ಸ್ಪಷ್ಟನೆಯನ್ನ ಕೂಡ ನೀಡಿದೆ. ಇಡಿ ಅಧಿಕೃತ ಸ್ಪಷ್ಟನೆಯನ್ನ ಕೂಡ ನೀಡಿರುವಂತದ್ದು.
ಇಡಿಯ ಒಂದು ಮೂಲಗಳ ಪ್ರಕಾರ ನೋಡ್ತಾ ಹೋಗೋದಾದ್ರೆ, ಇನ್ನ ದಾಖಲೆಗಳ ಆಧಾರದ ಜೊತೆಗೆ ಸಾಕ್ಷ್ಯಗಳ ಪೂರಕವಾಗಿ ಈ ದಾಳಿಯನ್ನ ನಡೆಸಲಾಗಿದೆ. ಯಾವುದೇ ರಾಜಕೀಯ ಪ್ರೇರಣೆ ಇಲ್ಲ, ಯಾವುದೇ ರಾಜಕೀಯ ಪ್ರೇರಣೆಯಿಂದ ಅಲ್ಲ ಅಂತ ಸ್ಪಷ್ಟನೆಯನ್ನ ಕೂಡ ನೀಡಿರುವಂಥದ್ದು ಇಡಿ. ಕಳೆದ ಹಲವು ತಿಂಗಳಿಂದ ಕೂಡ ವಾಲ್ಮೀಕಿ ನಿಗಮದ ಅನುದಾನ ಬಳಕೆಯ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇತ್ತು. ಸಾರ್ವಜನಿಕರು ಕೂಡ ಒಂದು ಆರೋಪವನ್ನ ಮಾಡ್ತಾ ಇದ್ರು. ಇದರ ಜೊತೆಗೆ ಚುನಾವಣೆ ಸಮಯದಲ್ಲಿ ಆರ್ಥಿಕ ತೊಂದರೆಯ ಪೂರೈಕೆಗೆ ಈ ಹಣವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಎನ್ನುವಂತಹ ಮಾಹಿತಿ ಬಂದಂತಹ ಹಿನ್ನೆಲೆಯಲ್ಲಿ ದಾಳಿಯನ್ನ ನಡೆಸಲಾಗಿದೆ ಅಂತ ಇಡಿ ಅಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಅನ್ನ ಕೂಡ ನೀಡಿದ್ದಾರೆ. ಒಂದು ಅಧಿಕೃತವಾದಂತಹ ಒಂದು ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ ಈಗಾಗಲೇ. ಇದರ ವಿರುದ್ಧ ಕೆಲವೊಬ್ರು ಇದು ರಾಜಕೀಯ ಪ್ರೇರಿತ ಕ್ರಮ ಅಂತ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರದ ವಿರೋಧ ಪಕ್ಷಗಳ ನೇತೃತ್ವದ ಹಲವು ಮುಖಂಡರುಗಳು ಕೂಡ ಈ ದಾಳಿಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಾಜಕೀಯ ಸ್ವರೂಪವನ್ನ ಪಡೆದುಕೊಳ್ಳುತ್ತಾ ಅಥವಾ ಇನ್ನು ಈ ಒಂದು ಪ್ರಕರಣ ಏನೆಲ್ಲ ಬೆಳವಣಿಗೆಯನ್ನ ಪಡೆದುಕೊಳ್ಳುತ್ತೆ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.